SSLC ಪರೀಕ್ಷೆಯಲ್ಲಿ ಆಕ್ಸ್ಫರ್ಡ್ ಪಾಟೀಲ್ಸ್ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಸಾಧನೆ. ಟಾಪರ್ ಬಂದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ. 90% ಮಾಡಿದ ವಿದ್ಯಾರ್ಥಿಗಳಿಗೆ ಕಾಲೇಜು ಪ್ರವೇಶಾತಿಯಲ್ಲಿ ವಿಶೇಷ ರಿಯಾಯಿತಿ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮುದ್ದೇಬಿಹಾಳ ಪಟ್ಟಣ ಹೊರವಲಯದ ಬಿದರಕುಂದಿ ರಸ್ತೆಯ ಆಕ್ಸ್ಫರ್ಡ್ ಪಾಟೀಲ್ಸ್ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ನೀಡಿದ್ದು, ಹೈಸ್ಕೂಲ್ಗೆ ಟಾಪರ್ ಬಂದಂತಹ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಸಿಹಿಯನ್ನ ಆಡಳಿತ ಮಂಡಳಿಯ ನಿರ್ದೇಶಕ ದರ್ಶನ್ ಗೌಡ ಪಾಟೀಲ್ ಹಾಗೂ ಸಿಬ್ಬಂದಿ ಸಿಹಿಯನ್ನ ತಿನ್ನಿಸಿದರು. ಈ ವೇಳೆ ಮಾತನಾಡಿದ ದರ್ಶನಗೌಡ ಪಾಟೀಲ್, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಮುದ್ದೇಬಿಹಾಳ್ ಪಟ್ಟಣದ ಶಾಲೆ ಪಟ್ಟಣದ ಎಲ್ಲ ಶಾಲೆಗಿಂತ ಹೆಚ್ಚಿನ ಅಂಕವನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ನಮ್ಮ ಸಂಸ್ಥೆ ಶ್ರಮಿಸುತ್ತಿದ್ದು, ಉತ್ತಮ ಬೋಧಕ ವೃಂದವನ್ನು ಹೊಂದಿದೆ. ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 90%ರಷ್ಟು ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಪ್ರಥಮ ಪಿಯು ಪ್ರವೇಶಾತಿಯಲ್ಲಿ ವಿಶೇಷ ರಿಯಾಯಿತಿಯನ್ನು ನೀಡುತ್ತಿದ್ದೇವೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಪಾಲಕರು, ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು. ನಮ್ಮ ಶಾಲೆಯಲ್ಲಿ ಪ್ರಾಥಮಿಕ ವಿಭಾಗದಿಂದಲೇ ಮಕ್ಕಳಿಗೆ ನೀಟ್ ತರಬೇತಿಯನ್ನ ನೀಡಲಾಗುತ್ತದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಗೌಡ ಪಾಟೀಲ್ ಅಂತ. ಇದೀಗ 10ನೇ ತರಗತಿಯ ರಿಸಲ್ಟ್ ಅಂತೂ ಅನೌನ್ಸ್ಮೆಂಟ್ ಆಗೈತಿ. ಈಗ ನಾಗರಬೆಟ್ಟದಲ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆಲ್ಲರಿಗೂ ಗೊತ್ತೈತಿ, 625 out of 625 ಅಲ್ಲಿನೂ ನಾಗರಬೆಟ್ಟ ಬ್ರಾಂಚಲ್ಲಿ ಕೊಟ್ಟಿದ್ದೀವಿ. ಅದೇ ಥರವಾಗಿ ಈಗ ಮುದ್ದೇಬಿಹಾಳ ಬ್ರಾಂಚಲ್ಲಿ 625ಕ್ಕೆ 614 ಮಾರ್ಕ್ಸ್ಗಳನ್ನು ಕೊಡುವುದರ ಮೂಲಕ ಮುದ್ದೇಬಿಹಾಳದಲ್ಲಿ ನಂಬರ್ 1 ಸ್ಕೂಲ್ ಅಂತ ತೋರಿಸ್ಕೊಡಲಾಗಿದೆ. ಅದೇ ಥರವಾಗಿ ಪ್ರಕೃತಿ ಅನ್ನೋಕ್ಕೆ 625ಕ್ಕೆ 614 ಫಸ್ಟ್ ರ್ಯಾಂಕು. ಎರಡನೇದಾಗಿ ರಾಜೇಶ್ವರಿ ಬಿರಾದರ್ 610 ಮಾರ್ಕ್ಸು, ಸಹನಾ 604 ಮಾರ್ಕ್ಸು, ಕೌಶಲ್ಯ 600 ಮಾರ್ಕ್ಸು ಮತ್ತು ಡಿಸ್ಟಿಂಕ್ಷನ್ 12 ಮಂದಿ ಮತ್ತು ಫಸ್ಟ್ ಕ್ಲಾಸ್ 26 ಮಂದಿ ಕೊಡೋದ್ರ ಮೂಲಕ ಫಲಿತಾಂಶವನ್ನು ನಮ್ಮ ಹುಡುಗರು ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಒಂದಿಷ್ಟು ಜನ ಏನು ತಿಳ್ಕೊಂಡಿರ್ತಾರೆ, ನಾಗರಬೆಟ್ಟದಲ್ಲಿ ಚಲೋ ಟೀಚರ್ಸ್ ಇರ್ತಾರೆ, ಇಲ್ಲಿ ಮುದ್ದೇಬಿಹಾಳ ಬ್ರಾಂಚಲ್ಲಿ ಹಿಂಗೆ ಇರ್ತೈತೆ ಅಂತ. ಅದೇನು ಸಂಬಂಧ ಇಲ್ಲ. ಅಲ್ಲಿ ಇಲ್ಲಿಗೆ ಏನು ಅಲ್ಲಿ ಏನು ಕ್ವಾಲಿಟಿ ಮೇಂಟೈನ್ ಮಾಡತ್ತಲ್ಲ, ಇಲ್ಲಿನೂ ಅದೇ ತರಹದ ಕ್ವಾಲಿಟಿ ಮೇಂಟೈನ್ ಮಾಡಾಕತ್ತಿದ್ವಿ. ಅಲ್ಲಿನೂ IIT foundation ಮತ್ತು ನೀಟ್ ಫೌಂಡೇಶನ್ ಎಲ್ಲ ಮಾಡ್ತಾ ಇದ್ದೀವಿ. ಅದೇ ಥರ ಇಲ್ಲಿನೂ ಲಾಸ್ಟ್ ಇಯರ್ ಮಾಡಿದ್ದೀವಿ. ಅದೇ ಎಫರ್ಟ್ ಇದು ತೋರ್ಸಕತ್ತೈತಿ ನಮ್ಗೆ. ನಮ್ಮ ಟೀಚರ್ಸ್ ಬಳಗದವರು ಹೈದರಾಬಾದು ಮತ್ತು ಕೇರಳ ಮತ್ತು UPಲಿಂತ್ರ ನಾವು ಆಲ್ಮೋಸ್ಟ್ ಅಲ್ಲಿ ತಂದಿದ್ದೀವಿ. ಈಗ ಮತ್ತೆ ಈ ವರ್ಷನೂ ಒಳ್ಳೆ ಫಲಿತಾಂಶನೂ ಕೊಡ್ಬೇಕಂತ ಮಾಡ್ತೀವಿ. ಮುದ್ದೇಬಿಹಾಳದಲ್ಲಿ ನಡೀತಿರುವಂಥ ಸ್ಕೂಲು LKG UKGಲಿಂತ್ರ ಸ್ಟಾರ್ಟ್ ಆಗುತ್ತೆ ಮತ್ತು ಅಪ್ ಟು 10th. ಮತ್ತು ಈ ಲಾಸ್ಟ್ ಇಯರ್ನು ನಾವು ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ದೀವಿ ಫಸ್ಟ್ ಇಯರ್. ಈಗ ಆಲ್ರೆಡಿ ಇವ್ರು ಸೆಕೆಂಡ್ ಇಯರ್ ಇದಾರೆ. ಈಗ ಮುದ್ದೆ ನಾಗರಬೆಟ್ಟಕ್ಕೆ ಒಂದು ಸ್ವಲ್ಪ ಯಾರಾದರೂ ದೂರ ಆದರೂ ಇಲ್ಲೇ ಮುದ್ದೇಬಿಹಾಳ ಬ್ರಾಂಚಿಗೂ ಮಾಡ್ಕೋಬಹುದು.
ಯಾಕಂತಂದ್ರೆ ಇಲ್ಲಿ ಅಲ್ಲಿ ಏನು ಟೈಮಿಂಗ್ ಐತಲ್ಲ 6 7ರ್ಲಿಂತ, ಇಲ್ಲಿ ಅದೇ ಸೇಮ್ ಟೈಮ್ 7ರ್ಲಿಂತ 8:30 ಮಟನೂ ಮಾಡ್ಕೊಳಕತ್ತೀವಿ. ಅದನ್ನು ಅಲ್ಲಿ ಏನು ನಡೀತೈತಲ್ಲ ಸೇಮ್ ಪ್ರೊಸೀಜರ್ ಇಲ್ಲೇ ನಡೆಯಕತ್ತೈತಿ. ಒಳ್ಳೆ ಟೀಚರ್ ಸ್ಟಾಫ್ನು ಹಾಕಾಕತ್ತೀವಿ, ಬಸ್ ಫೆಸಿಲಿಟೀಸ್ನು ಐತಿ. ನಿಮ್ಮ ಮನೆ ಮಟ್ಟ ಮುಂದೆ ಬಂದ್ಬಿಟ್ಟು ಎಲ್ಲರೂ ಬಿಟ್ಟು ಹೋಗ್ತಾರೆ. ಅಡ್ಮಿಷನ್ ಆರಂಭವಾಗಿವೆ ಫಸ್ಟ್ ಇಯರ್ಕ. ಎಲ್ಲರೂ ಬಂದು ನಿಮ್ಮ ಗುಣಮಟ್ಟದ ಶಿಕ್ಷಣವನ್ನು ನಮ್ಮಲ್ಲಿ ಪಡಿಬೇಕಂತ ನಾವು ವಿನಂತಿ ಮಾಡ್ತೀವಿ. ತರಗತಿಯಲ್ಲಿಂದ 10ನೇ ತರಗತಿವರೆಗೂ IIT ಮತ್ತು ನೀಟ್ ಫೌಂಡೇಶನ್ನು ಮಾಡ್ಕೊಂತೀವಿ. ಈ ವರ್ಷದ SSLCಯಲ್ಲಿ 90ಕ್ಕಿಂತ ಹೆಚ್ಚು ಪರ್ಸೆಂಟ್ ಮಾಡಿದ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನ ಪ್ರವೇಶಾತಿಯಲ್ಲಿ ವಿಶೇಷ ರಿಯಾಯಿತಿಯನ್ನು ಕೊಡಲಾಗುವುದು. ಇದನ್ನು ಎಲ್ಲ ಪೇರೆಂಟ್ಸ್ ಸದುಪಯೋಗ ಪಡೆದುಕೊಳ್ಳಬೇಕು.
SSLC ಪರೀಕ್ಷೆಯಲ್ಲಿ ಟಾಪರ್ ಬಂದಂತಹ ವಿದ್ಯಾರ್ಥಿಗಳು: ಪ್ರಕೃತಿ ಸಿನ್ನೂರ್ 625ಕ್ಕೆ 614 ಅಂಕಗಳನ್ನು ಪಡೆಯುವ ಮೂಲಕ 98.24% ಮಾಡಿದ್ದು, ರಾಜೇಶ್ವರಿ ಬಿರಾದರ್ 97.6%, Sahana Surugihalli 96.64%, Kaushalya Gogi 96%. ಡಿಸ್ಟಿಂಕ್ಷನ್ನಲ್ಲಿ ಒಟ್ಟು 12 ವಿದ್ಯಾರ್ಥಿಗಳು, ಪ್ರಥಮ ಶ್ರೇಣಿಯಲ್ಲಿ ಒಟ್ಟು 26 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಆಡಳಿತ ಮಂಡಳಿಯಿಂದ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ವಿದ್ಯಾರ್ಥಿಗಳಾದ ಪ್ರಕೃತಿ ಸಿನ್ನೂರ್, ರಾಜೇಶ್ವರಿ ಬಿರಾದಾರ್, ನಮ್ಮ ಶೈಕ್ಷಣಿಕ ಪ್ರಗತಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿ ತುಂಬಾ ಮುತುವರ್ಜಿಯನ್ನು ವಹಿಸಿಕೊಂಡು ಉತ್ತಮ ಶಿಕ್ಷಕರ ಮೂಲಕ ನಮಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿದ್ದಾರೆ. ಪರೀಕ್ಷೆ ತಯಾರಿಗೆ ಶಿಕ್ಷಕರು ಉತ್ತಮ ಸಲಹೆಗಳನ್ನು ನೀಡಿದ್ದಾರೆ. ನಮ್ಮ ಕಾಲೇಜು ವ್ಯಾಸಂಗವನ್ನ ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ಸ್ ಕಾಲೇಜಿನಲ್ಲಿ ಮುಂದುವರಿಸುತ್ತೇವೆ ಎಂದರು. ಪ್ರಕೃತಿ ಸಿನ್ನೂರ್ ವೈದ್ಯರಾಗುವ ಗುರಿಯನ್ನ ಹೊಂದಿದ್ದಾಗಿ ಹೇಳಿದರೆ, ರಾಜೇಶ್ವರಿ ಬಿರಾದರ್ KAS ಮಾಡುವುದಾಗಿ ತಿಳಿಸಿದರು.
ನಾನು ಪ್ರಕೃತಿ ಸಿನ್ನೂರ್, ಆಕ್ಸ್ಫರ್ಡ್ ಶಾಲೆಯ ವಿದ್ಯಾರ್ಥಿನಿ. ನಾನು SSLC ಪರೀಕ್ಷೆಯಲ್ಲಿ 625ಕ್ಕೆ 614 ಅಂಕಗಳನ್ನು ಪಡೆದುಕೊಂಡು ಆಕ್ಸ್ಫರ್ಡ್ ಶಾಲೆ ಬಿದರಕುಂದಿಗೆ ಪ್ರಥಮ ಬಂದಿದ್ದ ಖುಷಿಯಾಗಿದ್ದೇನೆ. ಈ ಒಂದು ಉತ್ತಮ ಫಲಿತಾಂಶಕ್ಕೆ ನನ್ನ ಗುರುಗಳು, ಮುಖ್ಯೋಪಾಧ್ಯಾಯರು ಹಾಗೂ ಆಡಳಿತ ಮಂಡಳವರು ಕಾರಣರಾಗಿದ್ದಾರೆ. ಇದಕ್ಕೆ ನನ್ನ ಪಾಲಕರು ಹಾಗೂ ಗುರುಗಳ ಸಹಕಾರವನ್ನು ನೀಡಿದ್ದಾರೆ. ನಾನು ಮುಂದೆ ಸೈನ್ಸ್ ಕೋರ್ಸನ್ನು ಪಡೆದುಕೊಂಡು ಡಾಕ್ಟರ್ ಆಗುವ ಗುರಿಯನ್ನು ಹೊಂದಿದ್ದೇನೆ. ಇದೇ ಕಾಲೇಜಿನಲ್ಲಿ ಪ್ರಥಮ PUCಗೆ ಅಡ್ಮಿಷನ್ಗಳನ್ನು ಪಡೆದುಕೊಂಡು ನನ್ನ ಗುರಿಯನ್ನು ತಲುಪಬೇಕೆಂದು ಅಂದುಕೊಂಡಿದ್ದೇನೆ. ಅದಕ್ಕೆ ಈ ಕಾಲೇಜಿನ ಆಡಳಿತ ಮಂಡಳಿಯವರು ಸಹಕಾರವನ್ನು ನೀಡಿದ್ದಾರೆ.
ನನ್ನ ಹೆಸರು ರಾಜೇಶ್ವರಿ ಬಿರಾದಾರ್. ನಾನು ಆಕ್ಸ್ಫರ್ಡ್ ಶಾಲೆಯ ವಿದ್ಯಾರ್ಥಿ. ನಾನು ಪಡೆದ ಅಂಕಗಳು 625ಕ್ಕೆ 610 ಪಡೆದಿದ್ದೇನೆ. ಬೆಳಗ್ಗೆ 7ರಿಂದ ಸಂಜೆ 8:30 ಮಟ್ಟ ಸ್ಕೂಲ್ ಒಳಗೆ ಇರ್ತಿದ್ವಿ.
ಯಾವ ಥರ ಕಲಿಸಿದ್ರಲ್ಲ ನಿಮ್ಗೆ?
ತುಂಬ ಸಪೋರ್ಟ್ ಮಾಡ್ತಿದ್ರು.
ನಿಮ್ಗೆ ಏನು ತಿಳಿತದಲ್ಲ ಹೇಳ್ತಿದ್ರು?
ಹಾಂ, ಹೇಳ್ತಿದ್ರು. ಯಾವಾಗ ಹೋಗಿ ಡೌಟ್ ಕೇಳಿದ್ರು ಹೇಳ್ತಿದ್ದೆ ರೀ ಸರ್. ನಮ್ಮ ಪಪ್ಪ ಹೆಡ್ ಮಾಸ್ಟರ್ ಇದ್ದರು ರೀ, ಆದ್ರೆ ಈಗ ಇಲ್ರಿ. ಮಮ್ಮಿ ತುಂಬ ಸಪೋರ್ಟ್ ಮಾಡಿದ್ದು ರೀ.
ಮುಂದೆ ಏನು ಮಾಡೋದು ಮಾಡಿವ?
ನಾ ಮುಂದೆ CET ಮಾಡ್ಬೇಕು ಅನ್ಕೊಂಡೇನಿ ರೀ.
ನಿನ್ನ ಗುರಿ ಏನು?
ನಾನು KPSC officer ಆಗ್ಬೇಕು.
ಈ ವೇಳೆ ಹೈಸ್ಕೂಲ್ ಮುಖ್ಯೋಪಾಧ್ಯಾಯ ವಿನಯ್ ಪಾಟೀಲ್, ಕಾಲೇಜಿನ ಪ್ರಾಚಾರ್ಯ ಪರಶುರಾಮ್ ಹೂಗಾರ್ ಮಾತನಾಡಿ, ನಾಗರಬೆಟ್ಟದ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯಂತೆ ಮುದ್ದೇಬಿಹಾಳ ಪಟ್ಟಣದ ಶಾಲೆಯೂ ಸಹ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಉತ್ತಮ ಶಿಕ್ಷಕರ ಬಳಗವನ್ನ ಹೊಂದಿದೆ. ಮುದ್ದೇಬಿಹಾಳ ಪಟ್ಟಣದ ಸುತ್ತಮುತ್ತಲಿನ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಸಂಸ್ಥೆ ಶ್ರಮಿಸುತ್ತಿದ್ದು, ಇದರ ಪ್ರಯೋಜನವನ್ನ ಪಾಲಕರು, ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಎಂದರು.
ಎಲ್ಲರಿಗೂ ನಮಸ್ಕಾರ. ಈ <clears throat> ಮುದ್ದೇಬಿಹಾಳದಲ್ಲಿ ಇರುವಂಥ Oxford Patils English Medium High School Muddebihal, ಈ ಪ್ರತಿ ಸಾರಿ ಹಾಗೆ ಈ ಮುದ್ದೇಬಿಹಾಳ ಸಿಟಿಯಲ್ಲಿ ನಮ್ಮದೇ ಸ್ಕೂಲು ಪ್ರಥಮ ರ್ಯಾಂಕನ್ನು ಪಡೆದಿದ್ದಾರೆ. ಅದರಲ್ಲಿ ನಮ್ಮ ಶಾಲೆಯಿಂದ ಪ್ರಕೃತಿ ಸಿನ್ನೂರ್ ಅವರು 614, 98.24ದಿಂದ <clears throat> ಮೊದಲನೇ ರ್ಯಾಂಕನ್ನು ಪಡೆದು, ಅದೇ ರೀತಿ ಎರಡನೇ ರ್ಯಾಂಕು ರಾಜೇಶ್ವರಿ ಎಸ್ ಬಿರಾದಾರ್ 610 ಅಂಕಗಳು, ಅದರಲ್ಲಿ 97.6 ಪರ್ಸೆಂಟೇಜನ್ನು ಮಾಡಿ ಸೆಕೆಂಡ್ ರ್ಯಾಂಕನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯಿಂದ 600ಕ್ಕಿಂತ ಹೆಚ್ಚು ಇರುವ ವಿದ್ಯಾರ್ಥಿಗಳು ಸನಾಯ್ ಸುರ್ಗಿಗಳ ಹಾಗೂ ಕೌಶಲ್ಯ ಗೋಣಿ ಇವರು ಕೂಡ 600 ಅಂಕದಿಂದ ಜಾಸ್ತಿ ಇದ್ದಾರೆ. ಅದೇ ರೀತಿ ನಮ್ಮ ಶಾಲೆಯಿಂದ ಒಟ್ಟು ಡಿಸ್ಟಿಂಕ್ಷನ್ 12 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ, then ಆ 26 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸಲ್ಲಿ <clears throat> ಉತ್ತೀರ್ಣರಾಗಿರುತ್ತಾರೆ. ಈ ಒಂದು ಕೊಡುಗೆ ಬರಬೇಕಾದರೆ ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಾಗೂ ನಮ್ಮ ಶಿಕ್ಷಕರ ಒಂದು ಸಹಯೋಗದೊಂದಿಗೆ ಈ ಒಂದು ಉತ್ತಮವಾದ ಫಲಿತಾಂಶ ಬಂದಿರುತ್ತೆ. ನಮ್ಮ ಶಾಲೆಯಲ್ಲಿ ಕಲಿತಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನೆಗಳು.
ಈಗಾಗಲೇ ಹೇಳಿದಂತೆ Oxford Patil PU Science College Nagarbetta, ಆ ಒಂದು ಕಾಲೇಜಿನ ಇನ್ನೊಂದು ಬ್ರಾಂಚ್ ಹೋದ ವರ್ಷದಿಂದ ನಾವು ಮುದ್ದೇಬಿಹಾಳ ಒಂದು ಸಿಟಿಯಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಮುದ್ದೇಬಿಹಾಳ ಬಿದರಕುಂದಿ ಅನ್ನುವಂಥ ಒಂದು ಸರ್ಕಲ್ಗೆ ಸಂಬಂಧಪಟ್ಟಂತೆ ಸರ್ಕಲ್ದಲ್ಲಿ Oxford Patil PU Science College ಅನ್ನುವಂಥ ಹೊಸ ಕಾಲೇಜನ್ನು ನಾವು ಹೋದ ವರ್ಷದಿಂದ ಪ್ರಾರಂಭ ಮಾಡಿವಿ. ಸೊ ಈ ಒಂದು ವಿಚಾರ ಈ ಭಾಗದ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗಲಿ ಮತ್ತು ಹೆಚ್ಚಿನ ಡಾಕ್ಟರ್ಗಳನ್ನು ತಯಾರು ಮಾಡಬೇಕು ಅನ್ನುವಂಥ ವಿಚಾರದಿಂದ ಮತ್ತೊಂದು ಬ್ರಾಂಚನ್ನು ನಾವು ಏನು ಮಾಡ್ತಾ ಇದ್ದೀವಿ, ಮುದ್ದೇಬಿಹಾಳ ಒಂದು ಸಿಟಿಯಲ್ಲಿ ತಯಾರು ಮಾಡಿದ್ವಿ. ಸೊ ಈಗಾಗಲೇ ಹೋದ ವರ್ಷಕ್ಕೆ ಸಂಬಂಧಪಟ್ಟಂತೆ 80 ವಿದ್ಯಾರ್ಥಿಗಳು ಪ್ರಥಮ PUCಯಲ್ಲಿ ಓದ್ತಾ ಇದ್ದಾರೆ. ಇನ್ನು ಅದೇ ವಿದ್ಯಾರ್ಥಿಗಳು ಈ ವರ್ಷ ಕೂಡ ಸೆಕೆಂಡ್ PUCಯಲ್ಲಿ ಅವ್ರು ಓದ್ತಕ್ಕಂಥ ಕಾಣ್ತೀವಿ. ಮತ್ತೊಂದು ವಿಚಾರ, ಈ ವರ್ಷಕ್ಕೆ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಈಗಾಗಲೇ ಪ್ರಥಮ PUCಗೆ ಸಂಬಂಧಪಟ್ಟಂತೆ ಪ್ರವೇಶಾತಿಗಳು ಈಗಾಗಲೇ ಪ್ರಾರಂಭವಾಗಿದೆ. ಲೆಕ್ಚರ್ಸರ್ನ ಇಲ್ಲ ಹೈದರಾಬಾದ್ನಿಂದ ಒಳ್ಳೆಯ ಫ್ಯಾಕಲ್ಟಿಗಳನ್ನು ನಾವು ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಏನು ಮಾಡ್ತಾ ಇದ್ದೀವಿ, ತರಬೇತಿಯನ್ನು ಅವರಿಗೆ ಕೊಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಅಂಥ ಒಂದು ಒಳ್ಳೆಯ ಲೆಕ್ಚರ್ಸಿಂದ ಆ ತರಬೇತಿಯನ್ನು ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅದರ ಸದುಪಯೋಗನ ಪಡ್ಕೋಬೇಕು.
10ನೇ ತರಗತಿಯಲ್ಲಿ ಟಾಪರ್ ಬಂದಂತಹ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಆನಂದ್ ನಾವಿ, ರಾಜು ದೊಡ್ಮನಿ, ಸಂಗಮೇಶ್ ಹೂಗಾರ್, ಅಪ್ಪಣ್ಣ ಜಂಗಾನಿ, ಪಾರ್ವತಿ ಚಿನ್ವಾರ್, ಶಾಹಿನ್ ಕೋಸರ್ ವಾಲಿಕಾರ್, ಸುರೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.